Koo Koo T V.
ಈ ಕಥೆಯು ಒಂದು ಗಂಗಾ ನದಿಯ ತೀರದ ಹತ್ತಿರದಲ್ಲಿದ್ದ ಒಂದು ಹಳ್ಳಿ, ಅದು ಗಂಗಾನಗರ. ರಾತ್ರಿಯ ಸಮಯ ಆಗಿತ್ತು. ಸಿಕ್ಕಾಪಟ್ಟೆ ಕತ್ಲಾಗಿತ್ತು. ಹಳ್ಳಿಲಿದ್ದ ಎಲ್ಲ ಜನರು ಅವರ ಮನೆಗಳಲ್ಲಿ ಒಳ್ಳೆ ನಿದ್ದೆ ಮಾಡ್ತಾ ಇದ್ರು. ಹೊರಗಡೆ ಗುಡುಗು ಸಿಡಿಲಿನ ಶಬ್ದ ಕೇಳಿಸ್ತಿತ್ತು. ಗಾಳಿ ತುಂಬಾ ಜೋರಾಗಿ ಬರ್ತಾ ಇತ್ತು.
ಅಣ್ಣ, ಹೊರಗಡೆ ತುಂಬಾ ಜೋರಾಗಿ ಮಳೆ ಬರ್ತಿದೆ, ಎಲ್ಲಾ ಬಟ್ಟೆಗಳನ್ನ ಎತ್ತಿಟ್ಕೊಳ್ಳಿ.
ಅಯ್ಯ, ತುಂಬಾ ದಿನ ಆದ್ಮೇಲೆ ಮಳೆ ಬಂದಿದ್ಯಪ್ಪ, ನೀನ್ ಬಟ್ಟೆ ಬಗ್ಗೆ ಮಾತಾಡ್ತಿದ್ಯಲ್ಲ. ಬಾಗುರು, ಹೋಗ್ಬಿಟ್ಟು ಮಳೆಯಲ್ಲಿ ನೆನೆಯೋಣ, ಆಟ ಆಡೋಣ ಬಾಗುರು.
ಊರಿನೆಲ್ಲ ಜನರು ಮಳೆಯಲ್ಲಿ ನೆನೆಯಕ್ಕೆ ಶುರು ಮಾಡಿದ್ರು. ಒಬ್ರಿಗೊಬ್ರು ನೀರನ್ನ ಎರ್ಚ್ಕೊಳ್ತಾ ಇದ್ರು, ಮಜಾ ಮಾಡ್ತಾ ಇದ್ರು.
ಅಣ್ಣ, ಹೊಲದಲ್ಲಿ ತರಕಾರಿ ಹಾಕಿದ್ವಿ, ಒಳ್ಳೇದಾಯ್ತು ಮಳೆ ಬಂದಿದ್ದು. ಅಣ್ಣ, ಹೊಲಕ್ಕಷ್ಟೇ ಅಲ್ಲ ನೀರ್ ಬೇಕಾಗಿದ್ದಿದ್ದು, ಇಡೀ ಹಳ್ಳಿಗೆ ನೀರ್ ಬೇಕಾಗಿತ್ತಿತ್ತು ಅಣ್ಣ. ಮೊದ್ಲು ನಮ್ಮ ಹಸು ಹಾಲು ಕೊಡ್ತಾ ಇರ್ಲಿಲ್ಲ, ಬರೀ ಮಿಲ್ಕ್ ಪೌಡರ್ ಕೊಡ್ತಿತ್ತು ಅಣ್ಣ.
ನಿಧಾನವಾಗಿ ಮಳೆ ತುಂಬಾ ಬಿರ್ಸಾಗಿ ಬರಕ್ ಶುರುವಾಗೋಯ್ತು. ಇಷ್ಟು ಬಿರ್ಸಾದ ಮಳೆನ ಯಾರು ಯಾವತ್ತೂ ನೋಡಿರ್ಲಿಲ್ಲ. ನೋಡ್ತಾ ನೋಡ್ತಾನೆ ಮಳೆ ನೀರು ಮನೆಯೊಳಗ್ ಬರಕ್ ಶುರು ಆಗೋಯ್ತು. ಬಿರುಗಾಳಿ, ಗುಡುಗು ಸಿಡ್ಲು, ಇಷ್ಟು ಬಿರ್ಸಾದ ಮಳೆ ನಿಜವಾಗ್ಲೂ ಭಯಾನಕವಾಗಿತ್ತು. ಜನಗಳ ಮನೆಯೊಳಗೆ ನೀರು ನುಗ್ಗಿ ಬರೋಕ್ ಶುರು ಆಯ್ತು. ಇದ್ರಿಂದ ಮನೆಯು ಬೀಳೋ ಸ್ಥಿತಿಲ್ ಬಂತು.
ಎಲ್ರನ್ನ ಎಬ್ರಿಸು, ಇಲ್ಲಾಂದ್ರೆ ಯಾರು ಬದುಕೋದಿಲ್ಲ.
ಮದನ್ ಮತ್ತೆ ಮಾಧವ್ ಹಳ್ಳಿಲಿದ್ದ ಎಲ್ಲಾ ಜನರನ್ನ ಎಬ್ಸೋಕೆ ಶುರು ಮಾಡಿದ್ರು. ಹಳ್ಳಿ ಜನರು ನೀರಿನಿಂದ ತಪ್ಪಿಸ್ಕೊಳ್ಳೋಕೆ ಅವ್ರ ಮನೆ ಹೆಂಚುಗಳ ಮೇಲೆ ನಿಂತ್ಕೊಂಡ್ರು. ಆದ್ರೆ ಮಳೆ ಅಂತೂ ನಿಲ್ಲೋ ಸೂಚನೆನೇ ಇರ್ಲಿಲ್ಲ. ಈ ಮಳೆಯಿಂದ ಮನೆಗಳು ಕೂಡ ಮುಳುಗೋ ಸ್ಥಿತಿಲ್ ಬಂದಿದೆ. ಮದನ್ ಮತ್ತೆ ಮಾಧವ್ ಅವರ ಮಕ್ಕಳಾದ ಆರ್ಯನ್ ಮತ್ತೆ ಕಬೀರ್ ಅವ್ರ ಜೊತೆ ಮನೆ ಹೆಂಚಿನ ಮೇಲೆ ಹೋಗಿ ಕೂತ್ಕೊಂಡಿದ್ದಾರೆ.
ನನಗನ್ಸುತ್ತೆ ಈ ಮಳೆ ನೀರು ನಮ್ಮ ಮಂಚ ಮೇಲೂ ಬರುತ್ತೆ ಅಂತ.
ನಮ್ಗೇನೋ ಈಜಾಡೋದಕ್ ಬರುತ್ತೆ, ಆದ್ರೆ ಆರ್ಯನ್ ಮತ್ತೆ ಕಬೀರ್ ಕತೆ ಏನು?
ಅಪ್ಪ, ನನಗೆ ಹಶ್ವ ಆಗ್ತಿದೆ. ಹಾ, ನನಗೂನು. ಅಯ್ಯೋ ದೇವ್ರೆ, ಬೇಕಾದ್ರೆ ನಮ್ಮ ಪ್ರಾಣನ ತಗೋ, ದಯವಿಟ್ಟು ನಮ್ಮ ಮಕ್ಳನ್ನ ಕಾಪಾಡು.
ಮಾಧವ್ ಮತ್ತೆ ಮದನ್ ಅಳೋಕ್ ಶುರು ಮಾಡ್ತಾರೆ. ಅವರ ಕಣ್ಣುಗಳಿಂದ ನೀರ್ ಬರೋಕೆ ಶುರುವಾದವು.
ಅಪ್ಪ, ನೀವ್ಯಾಕೆ ಅಳ್ತಿದ್ದೀರಾ? ಮೊದ್ಲೇ ನೀರು ಕೆಳಗಡೆ ಜಾಸ್ತಿ ಇದೆ, ನೀವ್ ಅಳ್ತಿರೋದ್ರಿಂದ ಅದು ಕೂಡ ತುಂಬಿಡುತ್ತೆ ಅಷ್ಟೇ.
ಆಗ ಒಂದು ಮೋಡ ಅವ್ರ ಕಡೆ ಬರೋಕ್ ಶುರುವಾಯ್ತು. ಅದು ಮಾಧವ್ ಮತ್ತೆ ಮದನ್ ಹತ್ರ ಬಂದು ನಿಲ್ತು.
ನೀನ್ ಯಾರು? ನಾನು ಮೋಡ, ನಿಮ್ಮಿಬ್ಬರನ್ನ ಕಾಪಾಡೋಕ್ ಬಂದಿದ್ದೀನಿ.
ನಿನ್ನ ಮಳೆಯಿಂದಾನೇ ನಮ್ಮ ಮನೆ ಮುಳುಗೋಗ್ತಾ ಇರೋದು, ಈಗ ನೋಡಿದ್ರೆ ಕಾಪಾಡ್ತೀನಿ ಅಂತ ಹೇಳ್ತಿದ್ಯಾ?
ಇದನ್ನೆಲ್ಲ ನಾನ್ ಮಾಡ್ತಾ ಇಲ್ಲ, ಇದೆಲ್ಲ ಮಾನ್ಸ್ಟರ್ ಮಳೆಯಿಂದ ಆಗ್ತಿರೋದು. ನಾನು ಅವನನ್ನ ಯಾವುದೇ ಕಾರಣಕ್ಕೂ ತಡೆಯಕ್ಕಾಗಲ್ಲ. ನೀವು ದಯವಿಟ್ಟು ಯಾವ್ದಾದ್ರೂ ಸುರಕ್ಷಿತ ಜಾಗಕ್ಕೆ ಹೋಗಿ.
ನಾವೇನೋ ಈಜ್ಕೊಂಡು ಹೊರಟೋಗ್ತೀವಿ, ಆದ್ರೆ ನಮ್ಮ ಮಕ್ಳ ಕತೆ ಏನು?
ನಾನು ಅವ್ರನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ.
ಆದ್ರೆ ನಾನ್ ನಿನ್ನನ್ನ ಹೇಗ್ ನಂಬೋದು ಹೇಳೋ? ಇವ್ರಿಬ್ಬರನ್ನ ಕಾಪಾಡ್ತೀಯಾ?
ನೀವು ನನ್ನನ್ನ ನಂಬೋದನ್ನ ಬಿಟ್ಟು ಬೇರೆ ನಿಮ್ಗೆ ದಾರಿನೇ ಇಲ್ಲ. ಈಗ ನನ್ನನ್ ಬಿಟ್ರೆ ಇವರಿಬ್ಬರನ್ನ ಯಾರೂ ಕಾಪಾಡಕ್ಕಾಗಲ್ಲ.
ಆರ್ಯನ್, ನಾವು ಈ ಮೋಡ ಜೊತೆ ಹೋಗೋಣ.
ಆರ್ಯನ್ ಮತ್ತೆ ಕಬೀರ್ ಇಬ್ರು ಆ ಮೋಡದ ಮೇಲೆ ಕೂತ್ಕೊಳ್ತಾರೆ ಮತ್ತೆ ಆಕಾಶದಲ್ಲಿ ಹಾರಕ್ ಶುರು ಮಾಡಿದ್ರು.
ನನಗೆ ಭಯ ಆಗ್ತಿದೆ, ಮಧ್ಯದಲ್ಲಿ ಎಲ್ಲಿ ಮೋಡ ಕರ್ಗೋಗ್ಬಿಡುತ್ತೋ ಅಂತ.
ನೀವು ಭಯ ಪಡಬೇಡಿ, ನನ್ನನ್ನ ನಿನ್ನ ಗೆಳೆಯ ಅನ್ಕೊಂಡು ನನ್ನ ಮೇಲೆ ನಂಬಿಕೆ ಇಡಿ.
ನಿಜವಾಗ್ಲೂ?
ನಿಜವಾಗ್ಲು.
ಕಬೀರ್ ಮತ್ತೆ ಆರ್ಯನ್ ಮೋಡದ ಮೇಲೆ ಕೂತ್ಕೊಂಡು ಆಕಾಶದಲ್ಲಿ ಹಾರ್ತಾ ಇದ್ದಾರೆ. ಮೇಲಿಂದ ಅವರ ಹಳ್ಳಿಯ ಸ್ಥಿತಿಯನ್ನು ಕೂಡ ನೋಡ್ತಾ ಇದ್ದಾರೆ. ಅವರಿಗೆ ಪೂರ್ತಿ ಗಂಗಾನಗರದ ಹಳ್ಳಿ ಕಾಣಿಸ್ತಾ ಇದೆ. ಜನಗಳೆಲ್ಲ ಮನೆಯ ಮೇಲೆ ಕೂತಿದ್ದಾರೆ. ಕಬೀರ್ ಮತ್ತೆ ಆರ್ಯನ್ಗೆ ಅವರ ತಂದೆ ಕೂಡ ಕಾಣಿಸಿದ್ರು.
ಎರಡು ನಿಮಿಷದಿಂದ ನಾವು ಹಳ್ಳಿಯಿಂದ ಬಂದ್ವಿ. ನೋಡು, ನಮ್ಮಪ್ಪ ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದ್ದಾರೆ. ಹಾ, ಹಳ್ಳಿಯ ಎಲ್ಲ ಜನರು ನಮ್ಗಿಂತ ಚಿಕ್ಕದಾಗಿ ಕಾಣಿಸ್ತಿದ್ದಾರೆ.
ಹೋಗ್ತಾ ಹೋಗ್ತಾ ಕಬೀರ್ ಮತ್ತೆ ಆರ್ಯನ್ ಒಂದು ನೋಡ್ತಾರೆ. ಅದು ಗಾಳಿಯಿಂದ ಜೋರಾಗಿ ಶಬ್ದ ಕೇಳಿಸತ್ತೆ.
ಅಣ್ಣ, ಅದೇನದು?
ಇದೊಂದು ವಿಮಾನ.
ಇದೇನು ಇಷ್ಟು ದೊಡ್ಡದಾಗಿದೆ? ನಾವು ಊರಿಂದ ನೋಡ್ತಿರ್ಬೇಕಾದ್ರೆ ತುಂಬಾ ಚಿಕ್ಕದಾಗಿತ್ತು.
ನೀನಿದನ್ನ ಹತ್ರದಿಂದ ನೋಡ್ತಿದ್ಯಾ, ಅದಕ್ಕೆ ದೊಡ್ಡದಾಗ್ ಕಾಣಿಸ್ತಿದೆ. ಊರಿನ ಜನರನ್ನ ನೀನು ದೂರದಿಂದ ನೋಡ್ತಿದ್ಯಾ, ಅದಕ್ಕೆ ಅವರು ಚಿಕ್ಕದಾಗ್ ಕಾಣಿಸ್ತಿದ್ದಾರೆ.
ಆ ಮೋಡವು ಒಂದು ಹಸಿರಾದ ದಟ್ಟವಾದ ಕಾಡ ಹತ್ರ ಬರುತ್ತೆ. ದೊಡ್ಡ ದೊಡ್ಡ ಮರಗಳು ಹಾಗೂ ಜರಿಗಳು ಎಲ್ಲ ಕಾಣಿಸ್ತಾ ಇರುತ್ತೆ.
ನೋಡು, ಅಲ್ಲಿ ಎಷ್ಟೊಂದು ಮರ ಇದೆ ಅಂತ. ನನಗನ್ಸುತ್ತೆ ಯಾವ್ದೋ ಕಾಡನ್ ಮಧ್ಯೆ ಹೋಗ್ತಿದೀವಿ ಅಂತ. ಈ ಕಾಡಲ್ಲಿ ಸಿಂಹನೂ ಇರುತ್ತಲ್ವಾ? ಸಿಂಹ ಇದ್ರೆ ಏನಂತೆ, ನಮ್ಗೇನು, ನಾವು ಮೋಡದ ಮೇಲೆ ಹೋಗ್ತಿದೀವಲ್ವಾ? ಮೋಡ, ನನಗೆ ಹೊಟ್ಟೆ ಹಸಿವು ಆಗ್ತಿದೆ, ನನಗೇನಾದ್ರೂ ತಿನ್ನಕ್ ಸಿಗುತ್ತಾ?
ಹಾ ಬನ್ನಿ, ನಾನ್ ನಮ್ಮ ಅಡ್ಗೆ ಮನೆ ಕರ್ಕೊಂಡು ಹೋಗ್ತೀನಿ, ರುಚಿ ರುಚಿ ಊಟ ಕೊಡ್ತೀನಿ.
ಕಬೀರ್ ಮತ್ತೆ ಆರ್ಯನ ಮೋಡದ ಜೊತೆಗೆ ಒಂದು ಪಾಕಶಾಲಕ್ಕೆ ಹೋಗ್ತಾರೆ. ಮತ್ತೆ ಅಲ್ಲಿ ಅವರು ಒಳ್ಳೆ ಒಳ್ಳೆಯ ಸ್ವಾದಿಷ್ಟವಾದ ಅಡುಗೆಗಳನ್ನ ನೋಡ್ತಾರೆ.
ಇದೇನು?
ಇದು ಇಂದ್ರಧನುಷ್ ಮಿಠಾಯ್.
ಅದ್ಯಾವ ಮಿಠಾಯ್?
ಇದು ಮೂನ್ಲೈಟ್ ಮಿಲ್ಕ್ ಶೇಕ್ ಅಂತ.
ಕಬೀರ್ ಮತ್ತೆ ಆರ್ಯನ್ ಹೊಟ್ಟೆ ತುಂಬಾ ಒಳ್ಳೆ ಸಿಹಿಗಳನ್ನ ತಿಂತಾರೆ ಮತ್ತೆ ಮಿಲ್ಕ್ ಶೇಕ್ ಕುಡಿತಾರೆ.
ವಾ, ಎಷ್ಟ್ ಚೆನ್ನಾಗಿದೆ ಮಿಠಾಯಿ, ನನಗಂತೂ ಖುಷಿ ಆಯ್ತು. ಇವತ್ತಿನವರೆಗೂ ನಮ್ಗೆ ಅಪ್ಪ ಅಮ್ಮ ಈ ತರ ಮಿಠಾಯಿನೇ ಕೊಡ್ಸಿರ್ಲಿಲ್ಲ.
ಬನ್ನಿ, ನಾನ್ ನಿಮ್ಗೆ ಸೂರ್ಯನೂರು ಕರ್ಕೊಂಡು ಹೋಗ್ತೀನಿ.
ಆ ಮೋಡವು ಮಕ್ಕಳನ್ನ ಕರ್ಕೊಂಡು ಸೂರ್ಯ ಇರೋ ಊರಿಗೆ ಹೋಗ್ತಾರೆ. ಇಲ್ಲಿನ ಆಕಾಶ ದಟ್ಟವಾದ ನೀಲಿ ಮತ್ತು ಕೆಂಪು ಬಣ್ಣದಿಂದ ತುಂಬಿಕೊಂಡಿರುತ್ತೆ. ಮತ್ತೆ ಚಿಕ್ಕ ಚಿಕ್ಕ ಸೂರ್ಯನ ತುಂಡುಗಳು ಗಾಳಿಯಲ್ಲಿ ತೇಲ್ತಾ ಇರತ್ವೆ. ಆರ್ಯನ್ ಮತ್ತೆ ಕಬೀರ್ ಓಡ್ಕೊಂಡ್ ಬಂದು ಆ ತುಂಡುಗಳನ್ನ ಹಿಡ್ಕೊಳ್ತಾ ಇದ್ದಾರೆ.
ಎಷ್ಟು ಸುಂದರವಾಗಿದೆಯಲ್ಲ ಸೂರ್ಯ. ಇಲ್ಲಿನ ಮೋಡ ನೋಡು, ಎಷ್ಟು ಸುಂದರವಾಗಿದೆ.
ಆರ್ಯನ್ ಮತ್ತೆ ಕಬೀರ್ ಆಡ್ತಾ ಆಡ್ತಾ ಗಾಳಿಯ ಊರಿಗೂ ಬಂದ್ಬಿಡ್ತಾರೆ. ಅಲ್ಲಿ ಎಷ್ಟೊಂದು ಆಟ ಸಾಮಾನ್ಗಳು ಗಾಳಿಯಲ್ಲಿ ತೇಲ್ತಾ ಇರೋದನ್ನ ನೋಡ್ತಾರೆ.
ನೋಡು, ಎಷ್ಟೊಂದು ಆಟ ಸಾಮಾನ್ಗಳಿದೆ. ಇದ್ಯಾವ ಜಾಗ?
ಇದೊಂದು ಗಾಳಿಯ ಊರು. ಇಲ್ಲಿ ಕೆಲವೊಂದ್ಸಲ ಗಾಳಿ ತುಂಬಾ ವೇಗವಾಗಿ ಬರುತ್ತೆ. ಹುಷಾರಾಗಿರಿ, ಆರೋಗ್ಬಿಡ್ತೀರಾ.
ಆಗ ಗಾಳಿಯು ಜೋರಾಗಿ ಬೀಸೋಕೆ ಶುರುವಾಗತ್ತೆ. ಇದರಿಂದ ಮಕ್ಕಳು ಹಾಗೂ ಮೋಡ ಕೂಡ ತೇಲಕ್ ಶುರುವಾಗತ್ತೆ.
ಕಾಪಾಡಿ ನನ್ನ, ಕಾಪಾಡಿ.
ನಾನ್ ಮೊದ್ಲೇ ನಿಮ್ಗೆ ಹೇಳಿದ್ದೆ ಹುಷಾರಾಗಿರಿ ಅಂತ.
ಕಬೀರ್ ಮತ್ತೆ ಆರ್ಯನ್ ಆ ಗಾಳಿಯ ವೇಗಕ್ಕೆ ಜೋರ್ ಜೋರಾಗಿ ಹಾರಕ್ ಶುರು ಆಗ್ತಾರೆ. ಮತ್ತೆ ಇದರ ಹಿಂದೆ ಆ ಮೋಡವು ಅವ್ರನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಬೇಗ ಬೇಗ ಬರ್ತಾ ಇದೆ. ಕಡೆಗೆ ಮೋಡ ಬಂದು ಆ ಮಕ್ಕಳನ್ನ ಹಿಡ್ಕೊಂಡು ಕಾಪಾಡತ್ತೆ.
Thank you ಗೆಳೆಯ, ನೀ ನನ್ನನ್ನ ಕಾಪಾಡ್ಬಿಟ್ಟೆ.
ಇದ್ರಲ್ಲಿ thank you ಹೇಳೋದೇನಿದೆ, ಇದು ನನ್ನ ಜವಾಬ್ದಾರಿ. ನಾನ್ ನಿಮ್ಮನ್ನ ಕರ್ಕೊಂಡ್ ಬರ್ಬೇಕಾದ್ರೆ ನಾನ್ ನಿಮ್ಮಪ್ಪನ್ಗೆ ಮಾತ್ ಕೊಟ್ಟಿದ್ದೀನಿ. ನಿಮ್ಮಿಬ್ರಿಗೂ ಏನಾಗೋದಕ್ಕೂ ನನ್ ಬಿಡಲ್ಲ.
ಮೋಡದ ಜೊತೆ ಇದ್ದು ಇದ್ದು ಆ ಮಕ್ಕಳಿಗೆ ದಿನ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಇದ್ರಿಂದ ಕಬೀರ್ ಮತ್ತೆ ಆರ್ಯನ್ಗೆ ಅವರ ಅಪ್ಪ ಅಮ್ಮ ಹಾಗೂ ಹಳ್ಳಿ ಬಗ್ಗೆ ಯೋಚನೆನೇ ಬರ್ಲಿಲ್ಲ.
ನಮ್ಗೆ ನಮ್ಮ ಅಪ್ಪ ಅಮ್ಮ ಇದ್ದಾರಾ?
ಹಾ, ನಿಮ್ಗೆ ನಿಮ್ಮಪ್ಪ ಅಮ್ಮ ಇದಾರೆ.
ಹಾಗಾದ್ರೆ ನನ್ನ ಅಪ್ಪ ಅಮ್ಮ ಎಲ್ಲಿರ್ತಾರೆ? ನಮ್ಮ ಊರೆಲ್ಲಿದೆ?
ನಿಮ್ಮ ಅಪ್ಪ ಅಮ್ಮ ಗಂಗಾಪುರ ಅನ್ನೋ ಊರಲ್ಲಿದ್ದಾರೆ.
ನನ್ನನ್ನ ನಮ್ಮ ಅಪ್ಪ ಅಮ್ಮನ ಹತ್ರ ಕರ್ಕೊಂಡು ಹೋಗ್ತೀರಾ ಪ್ಲೀಸ್? ಹಾ, ನನ್ನನ್ನು ಕೂಡ ನಮ್ಮ ಅಪ್ಪ ಅಮ್ಮನ ಹತ್ರ ಕರ್ಕೊಂಡು ಹೋಗಿ.
ಬೇಡ, ಅಲ್ಲಿ ತುಂಬಾನೇ ಅಪಾಯ ಇದೆ.
ಎಂತ ಅಪಾಯ?
ಅದು ನಿಮ್ಗೆ ಅರ್ಥ ಆಗಲ್ಲ.
ನನ್ನನ್ನ ನಮ್ಮ ಅಪ್ಪ ಅಮ್ಮನ ಹತ್ರ ಕರ್ಕೊಂಡು ಹೋಗಿ, ಎಷ್ಟೇ ಅಪಾಯ ಇದ್ರೂ ಪರವಾಗಿಲ್ಲ.
ಕಬೀರ್ ಮತ್ತೆ ಆರ್ಯನ್ ತುಂಬಾ ಗಲಾಟೆ ಮಾಡೋದನ್ನ ಕೇಳಿ ಮೋಡವು ಗಂಗಾಪುರಕ್ಕೆ ಕರ್ಕೊಂಡು ಹೋಗೋದನ್ನ ಶುರು ಮಾಡತ್ತೆ. ಕಬೀರ್ ಮತ್ತೆ ಆರ್ಯನ್ ಅವರ ಗೆಳೆಯನಾದ ಮೋಡದ ಜೊತೆ ಅವರ ಊರಿಗೆ ಬರ್ತಾರೆ. ಹಳ್ಳಿಗೆ ಹೋದಾಗ ಅವರ ಎಲ್ಲಾ ಮನೆಗಳು ಒಡೆದೋಗಿರೋದನ್ನ ಅವರು ನೋಡ್ತಾರೆ. ಮತ್ತೆ ಎಲ್ಲಾ ಜಾಗದಲ್ಲೂ ನೀರ್ ತುಂಬಿಕೊಂಡಿರತ್ತೆ. ಏನೋ ಈಗಷ್ಟೇ ಮಳೆ ಸುರಿದಂಗಿರೋ ತರ. ಕಬೀರ್ ಮತ್ತೆ ಆರ್ಯನ್ ಅವರ ಮನೆಗಳಿಗೆ ಹೋಗ್ತಾರೆ. ಆಗ ಅವರ ತಂದೆಯಂದ್ರಾದ ಮಾಧವ್ ಮತ್ತೆ ಮದನ್ ಅಲ್ಲೇ ಸಿಗ್ತಾರೆ. ಅವರ ಮಕ್ಕಳನ್ನ ನೋಡಿ ಮಾಧವ್ ಮತ್ತೆ ಮದನ್ ಕಣ್ಣಲ್ಲಿ ನೀರು ತುಂಬಿ ಬರತ್ತೆ.
ನೀವ್ಯಾಕೆ ಇಲ್ಲಿಗೆ ಬಂದ್ರಿ? ನೀವಿಲ್ಲಿರೋದು ತುಂಬಾನೇ ಅಪಾಯ ಆಗತ್ತೆ.
ಯಾಕೆ ಯಾಕಿಂತ ಪರಿಸ್ಥಿತಿ ಬಂತು? ಪುಟ, ಇದೆಲ್ಲ ಮಾನ್ಸ್ಟರ್ ಮಳೆಯ ಪ್ರಭಾವ ಕಣಪ್ಪ. ಅವನು ಎಷ್ಟು ಮಳೆ ಸುರಿಸ್ತಾನೆ ಅಂದ್ರೆ ಇಡೀ ಊರೇ ತುಂಬೋಗ್ಬಿಡುತ್ತೆ ಕಣೋ. ನಮ್ಮ ಊರ್ ಜನರ ಹತ್ರ ತಿನ್ನೋದಕ್ಕೂ ಸಹ ಏನಿರಲ್ಲ, ಎಲ್ಲವೂ ನೀರಿನಲ್ಲಿ ಮುಳುಗೋಗ್ಬಿಡುತ್ತೆ. ಈ ಮಾನ್ಸ್ಟರ್ ಮೋಡ ಯಾರು?
ಅದ್ರ ಬಗ್ಗೆ ತಿಳ್ಕೊಂಡು ನೀವೇನ್ ಮಾಡ್ತೀರಾ ಹೇಳಿ? ಅವನನ್ನು ಯಾರೂ ತಡಿಯಕ್ಕಾಗಲ್ಲ.
ನಾನು ಅವನನ್ನ ತಡಿತೀನಿ. ನನಗೆ ಅವನು ಯಾರು ಅಂತ ಹೇಳಿ. ಅವನ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ.
Koo Koo T V.